ನಮಸ್ಕಾರ ಸ್ನೇಹಿತರೆ, ಕನ್ನಡದ ನಟಿ ಸಂಜನಾ ಗಲ್ರಾನಿ ತಮ್ಮ ಚಿಕ್ಕ ಮಕ್ಕಳನ್ನ ಬಿಟ್ಟು ತೆಲುಗು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಇದೀಗ ಅವರಿಗೆ ನ್ಯೂ ಫ್ಯಾಮಿಲಿ ವೀಕ್ ಎಂಬ ಶಾಕ್ ನೀಡಲಾಗಿದೆ. ಹೀಗಾಗಿ ದಯವಿಟ್ಟು ನನ್ನನ್ನ ಬಿಟ್ಬಿಡಿ, ನಾನು ಮನೆಗೆ ಹೋಗ್ಬೇಕು ಎಂದು ಸಂಜನಾ ಗಲ್ರಾನಿ ಕಣ್ಣೀರಾಕಿದ್ದಾರೆ. ದಿನವೂ ತಮ್ಮ ಮಕ್ಕಳನ್ನ ನೋಡ್ಬೇಕು, ಗಂಡನನ್ನ ನೋಡ್ಬೇಕು ಎಂದು ಎಮೋಷನಲ್ ಆಗ್ತಿದ್ದ ನಟಿ ಸಂಜನಾ ಗಲ್ರಾನಿಗೆ ತೆಲುಗು ಬಿಗ್ ಬಾಸ್ ಸೀಸನ್ ಒಂಬತ್ತರಲ್ಲಿ ದೊಡ್ಡ ಶಾಕ್ ಎದುರಾಗಿದೆ. ತಮ್ಮ ಇಬ್ಬರು ಚಿಕ್ಕ ಮಕ್ಕಳನ್ನ ಬಿಟ್ಟು ಬಂದಿರುವ ಸಂಜನಾ ಫ್ಯಾಮಿಲಿ ವೀಕ್ ನಿಂದ ವಂಚಿತರಾಗಿದ್ದಾರೆ. ಶನಿವಾರದ ಎಪಿಸೋಡ್ ನಲ್ಲಿ ನಾಗಾರ್ಜುನ ಅವರು ಮನೆಯ ಮೇಲೆ ಬಿಗ್ ಬಾಸ್ ಎರಡು ದೊಡ್ಡ ಬಾಂಬ್ಗಳನ್ನ ಹಾಕಲಿದ್ದಾರೆ ಎಂದು ಶಾಕ್ ನೀಡಿದ್ರು. ಅದರಲ್ಲಿ ಒಂದು ಡಬಲ್ ಎಲಿಮಿನೇಷನ್ ಆಗಿತ್ತು. ಇನ್ನೊಂದು ಏನು ಎಂಬುದನ್ನ ತಿಳಿಯಲು ಸ್ಪರ್ಧಿಗಳಿಗೆ ಒಂದು ಸಣ್ಣ ಟಾಸ್ಕ್ ನೀಡಲಾಯಿತು. ಟಾಸ್ಕ್ ನಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಯು ತನಗೆ ಯಾರು ಹೆಚ್ಚು ಬೆಂಬಲ ನೀಡ್ತಾರೆ ಮತ್ತು ಯಾರು ತನ್ನ ಆಟವನ್ನ ಕೆಳಗೆ ಎಳೆಯುತ್ತಿದ್ದಾರೆ ಎಂಬ ಎರಡು ಹೆಸರುಗಳನ್ನ ಘೋಷಿಸಬೇಕಿತ್ತು. ಈ ಟಾಸ್ಕ್ ನಲ್ಲಿ ನಾಲ್ಕು ಜನ ಸ್ಪರ್ಧಿಗಳು ಸಂಜನಾರಿಂದ ತಮ್ಮ ಆಟಕ್ಕೆ ಅಡ್ಡಿಯಾಗ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಹೀಗಾಗಿ ಮನೆಯಲ್ಲಿ ಎರಡನೇ ಬಾಂಬ್ ಸಂಜನಾ ಗಲ್ರಾಣಿ ಮೇಲೆ ಬಿದ್ದಿದೆ. ಹೌದು, ಸಂಜನಾ ಗಲ್ರಾಣಿಗೆ ನ್ಯೂ ಫ್ಯಾಮಿಲಿ ವೀಕ್ ಎಂಬ ಬಾಂಬ್ ಬಿದ್ದಿದೆ. ಇದನ್ನ ನೋಡಿದ ತಕ್ಷಣ ಸಂಜನಾ ಕಣ್ಣೀರಿಟ್ಟಿದ್ದಾರೆ. ಯಾಕೆಂದರೆ ಸಂಜನಾಗೆ ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ. ಹೀಗಾಗಿ ಫ್ಯಾಮಿಲಿ ವೀಕ್ ನಲ್ಲಿ ಹೇಗಾದ್ರೂ ತನ್ನ ಮಕ್ಕಳನ್ನ ನೋಡಬಹುದು, ಗಂಡನನ್ನ ನೋಡಬಹುದು ಎಂದು ಪ್ರತಿದಿನ ಅಳುತ್ತಾ ಕಾಯ್ತಿದ್ದಾರೆ. ಅಂತಹ ಸಂಜನಾಗೆ ನೋ ಫ್ಯಾಮಿಲಿ ವೀಕ್ ಎಂದರೆ ನೋವಾಗುವುದು ಸಹಜ. ನನ್ನಿಂದ ಆಗುವುದಿಲ್ಲ ಸರ್, ನಾನು ಮನೆಗೆ ಹೋಗ್ತೇನೆ ಸರ್, ನನ್ನ ಬಿಟ್ಬಿಡಿ, ನನಗೆ ಈ ಆಟ ಇಷ್ಟ, ಹಾಗೆಯೇ ನಿಮ್ಮನ್ನ ಪ್ರತಿ ವಾರ ನೋಡುವುದು ಇಷ್ಟ, ಆದ್ರೆ ನಾನು ಇನ್ನೂ ಇಲ್ಲಿ ಇರಲಾರೆ ಸರ್, ಹೋಗ್ಬಿಡ್ತೇನೆ ದಯವಿಟ್ಟು ಎಂದು ಸಂಜನಾ ಕಣ್ಣೀರು ಹಾಕಿದ್ದಾರೆ. ಇದಕ್ಕೆ ಇದು ನನ್ನ ನಿರ್ಧಾರವಲ್ಲ ಎಂದು ನಾಗಾರ್ಜುನ ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.